Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಟೈಮ್ ಬಂದು 10 ಗಂಟೆ ಆಗ್ತಾ ಬಂದಿದೆ. ತಿಂಡಿ ಇವತ್ತು ಕೂಡ ತಿಂದೋಗಿಲ್ಲ, ಅಲ್ಲೇ ಹೋಗಿದ್ದಾರೆ ಮನೆ ಹತ್ರ. ಹಾಗಾಗಿ ನಾನೇ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ತೋಯಿಸಿದ ಮಂಡಕ್ಕಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ, ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ಹುಷಾರಿಲ್ಲ ಅವರಿಗೆ, ಮನೇಲಿರ್ರಿ ಅಂದರೂ ಕೇಳಲ್ಲ. ಹೋಗಿದ್ದಾರೆ ಕೆಲಸಕ್ಕೆ, ನೋಡೋಣ ಹೇಗಿದ್ದಾರೆ ಅಂತ. ಮಾತ್ರೆ ಎಲ್ಲ ನುಂಗಿ ಎಲ್ಲ ನಿನ್ನೆ ರಾತ್ರಿ ಎಲ್ಲ ನುಂಗಿದ್ರು, ಇವಾಗೂ ಮಾತ್ರೆ ನುಂಗಬೇಕು. ಅಲ್ಲಿಗೆ ತೊಗೊಂಡೋಗಿದ್ದಾರೆ ಅಂತ ಅನಿಸುತ್ತೆ. ಮಾತ್ರೆ ಊಟಕ್ಕಿಂತ ಮುಂಚೆ ಕೊಟ್ಟಿದ್ರೋ ಏನೋ ಗೊತ್ತಿಲ್ಲ. ಅಲ್ಲಿ ಹೋಗಿ ಕೇಳಿ ಅವರಿಗೆ ತಿಂಡಿ ಕೊಟ್ಟು ಮಾತ್ರೆ ಎಲ್ಲ ನುಂಗಿಸಿ ಬರಬೇಕು. ಇಲ್ಲಾಂದರೆ ಅವರು ತಲೆ ಕೆಡ್ಸ್ಕೊಳಲ್ಲ, ಬರೀ ಕೆಲಸದ ಮೇಲೆ ನಿಗಾ ಇಟ್ಕೊಂಡಿರ್ತಾರೆ. ಹಾಗಾಗಿ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಅಲ್ಲಿ ಹೋಗಿ ಊಟಕ್ಕೆ ಕೊಟ್ಟು ಟೀ ಕೊಟ್ಟು ಅವ್ರಿಗೆ ಮಾತ್ರೆ ಎಲ್ಲ ನುಂಗಿಸಿ ಇಬ್ಬರ ಜೊತೆಗೆ ಬಂದ್ವಿ. ಅಂದರೆ ಗ್ರಾಮ ಪಂಚಾಯತಿಯಲ್ಲಿ NOC ಅಂತ ಬರ್ಕೊಡ್ತಾರಲ್ಲ, ಇದಕ್ಕೆ ಕರೆಂಟ್ ಹಾಕ್ಸೋಕ್ಕೆ ಅಂತ, ಅದು ಬರ್ಸ್ಕೊಂಬರೋಕ್ಕೆ ಅಂತ ಹೋಗಿದ್ದಾರೆ. ಅಷ್ಟರಲ್ಲಿ ಚಿಕನ್ನು ತೊಗೊಂಬನ್ನಿ ಅಂತ ಹೇಳಿದ್ದೀನಿ. ನೋಡಿ, ಪಾತ್ರೆಗಳು ರಾಶಿ ಬಿದ್ದಿದ್ದಾವೆ. ಚಿಕನ್ ತೊಗೊಂಬನ್ನಿ ಅಂತ ಹೇಳಿದ್ದೀನಿ. ಅಂದರೆ ನಾಳೆ ಭರತ್ ಹುಣ್ಣಿಮೆ, ಮತ್ತು ತಿನ್ನೋಕ್ಕಾಗಲ್ಲ. ಈಗ ತುಂಬ ದಿನ ಆಯಿತು ಚಿಕನ್ನು ತರಿಸಿಲ್ಲ, ಅವ್ರಿಗೆ ಹುಷಾರಿಲ್ಲ ಹಾಗೆ ಹಿಂಗೆ ಅಂತ ತರಿಸೇ ಇರಲಿಲ್ಲ. ಹಾಗಾಗಿ ಇವತ್ತು ತರಿಸ್ತಾ ಇದ್ದೀನಿ. ಇವತ್ತೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ಟು ನಾಳೆ ಪೂಜೆ ಮಾಡೋಣ ಅಂತ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಈ ಭರತ್ ಹುಣ್ಣಿಮೆಗೆ ನಾವು ಪಡ್ಲಿಗೆ ಅಂತ ತುಂಬಿಸ್ತೀವಿ ದೇವರಿಗೆ, ಅದು ಮಾಡಬೇಕಾಗಿತ್ತು. ಬಟ್ ಈ ಸಲ ಮನೆ ಕಟ್ತಾ ಇರೋದ್ರಿಂದ ಎಲ್ಲ ಒಂದೇ ಸಲ ಅವಾಗೆ ಮಾಡಿದ್ರೆ ಆಯ್ತಂತ ದೇವ್ರಿಗೆ ಹೋಗಿಲ್ಲ. ಈಗ ಈ ಟೈಮಲ್ಲಿ ಇವತ್ತು ಹೋಗಬೇಕಾಗಿತ್ತು ನಾವು ದೇವಸ್ಥಾನಕ್ಕೆ. ಇಷ್ಟೊತ್ತಿಗೆ ಅಲ್ಲೇ ದೇವಸ್ಥಾನದಲ್ಲಿ ಇರಬೇಕಾಗಿತ್ತು, ಬಟ್ ಆಗಲಿಲ್ಲ. ಅಂದರೆ ಮನೆ ಕೆಲಸ ಎಲ್ಲ ಪೂರ್ತಿ ಆಗಲಿ, ಎಲ್ಲ ಒಟ್ಟಿಗೆ ಮಾಡಿದರೆ ಆಯಿತು ಅಂತ. ಹಾಗಾಗಿ ಇವತ್ತು NOC ಬರ್ಸ್ಕೊಂಬರಕ್ಕೆ ಹೋಗಿದ್ದಾರೆ. ಚಿಕನ್ ತೊಗೊಂಬನ್ನಿ ಅಂತ ಹೇಳಿದ್ದೀನಿ. ಹಾಗೆ ಅಷ್ಟರೊಳಗೆ ಒಂದಿಷ್ಟು ಪಾತ್ರೆ ತೊಳ್ಕೊಬೇಕು. ಟೈಮ್ ಅಲ್ಲೇ 12:15 ಆಗ್ತಾ ಬಂದಿದೆ. ಅಷ್ಟರೊಳಗೆ ಅವರು ಒಂದು 2 ಗಂಟೆ ಅಷ್ಟೊತ್ತಿಗೆ ಬರ್ತಾರೆ. ಅಷ್ಟರೊಳಗೆಲ್ಲ ಮಾಡ್ಬೋದು. ಏನು ಇಬ್ಬರಷ್ಟೇ, ನಮ್ಮ ಮನೆಯವರು ಇನ್ನೊಬ್ಬರಷ್ಟೇ ಊಟಕ್ಕೆ ಬರೋದು, ನಾನು 3 ಜನಕ್ಕೆ ಮಾಡೋದಷ್ಟೇ. ಏನು ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಕೊಬೋದು. ಪಾತ್ರೆಗಳು ತೊಳ್ಕೊಂಡು ಸ್ವಲ್ಪ ಬಟ್ಟೆ ಇದ್ದಾವೆ, ಬಟ್ಟೆ ಎಲ್ಲ ತೊಳ್ಕೊಂಡು ಮನೆಯೆಲ್ಲ ಸ್ವಲ್ಪ ನೀಟಾಗಿ ಇಟ್ಕೊಂಡು ನಾಳೆ ಹುಣ್ಣಿಮೆ ಪೂಜೆಗೆ ರೆಡಿ ಮಾಡ್ಕೊಬೇಕು. ಬನ್ನಿ, ಏನೇನಾಗುತ್ತೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಇವಾಗ ತಾನೇ ತೊಗೊಂಬಂದು ಕೊಟ್ಟು ಮತ್ತೆ ಕೆಲ್ಸಕ್ಕೆ ಹೋದರು ಯಜಮಾನ್ರು. ಸ್ವಲ್ಪ ಮೊಬೈಲ್ ಇಡೋಕ್ಕೆ ಪ್ರಾಬ್ಲಮ್ಮು. ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು ಕೊಬ್ಬರಿನೂ ಹೊಡ್ಕೊಟ್ಟು ಹೋದರು ಪಾಪ. ಇವಾಗ ಇದನ್ನೆಲ್ಲ ಜೋಡಿಸ್ಕೊಂಡು ಮಾಡೋದಷ್ಟೇ.
ಇಲ್ಲಿ ಚಿಕನ್ ಸಾಂಬಾರು ಮತ್ತು ಕುಷ್ಕ ಎರಡನ್ನೂ ರೆಡಿ ಮಾಡಿದೆ. ನನಗೆ ತುಂಬ ಸುಸ್ತಾಗ್ತಾಯಿತ್ತು, ಹಾಗಾಗಿ ಯಾವುದೂ ವಿಡಿಯೋ ಮಾಡಲಿಲ್ಲ. ಹೀಟಿಗೆ ಅಂತ ಗೊತ್ತಿಲ್ಲ, ಏನೋ ಧೂಳು ಅದು ಜಾಸ್ತಿ ಆಯ್ತಲ್ಲ ಸ್ವಲ್ಪ, ಮತ್ತು ಕೆಲಸಗಳು ಜಾಸ್ತಿ ಆಯಿತು, ಹೀಟ್ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಸ್ವಲ್ಪ ವೈಟ್ ಡಿಸ್ಚಾರ್ಜ್ ಜಾಸ್ತಿ ಆಗ್ತಾಯಿದೆ. ಅದು ವೈಟ್ ಡಿಸ್ಚಾರ್ಜ್ ಜಾಸ್ತಿ ಆಗ್ತಾ ಇರೋದಕ್ಕೆ ಸೊಂಟ ನೋವು ಮತ್ತು ಒಂಥರ ಸುಸ್ತು, ಏನು ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಆ ಥರ ಆಗ್ತಾಯಿದೆ. ಅದಕ್ಕೋಸ್ಕರ ಯಾವುದೇ ವಿಡಿಯೋನ ಸರಿಯಾಗಿ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ದಯವಿಟ್ಟು ಎಲ್ಲರೂ ಕ್ಷಮಿಸಬೇಕು. ಹಾಗೆ ನೋಡ್ತಾ ಇರ್ಬೋದು ಇಲ್ಲಿ, ಮತ್ತು ಆವತ್ತಿನ ದಿನ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ನನಗೆ. ತುಂಬಾ ವಿಡಿಯೋ ಮಾಡ್ಬೋದಿತ್ತು, ಬಟ್ ನನಗೆ ಯಾವುದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಮಾರನೇ ದಿವಸ ಬೆಳಗ್ಗೆನೇ ಎದ್ದು ಇವತ್ತು ಟೀ ಕುಡಿತಾ ಇದ್ದೀನಿ. ಇವತ್ತು ಹುಣ್ಣಿಮೆ, ಇವತ್ತಿನ ದಿನದ ವಿಡಿಯೋನೇ ಇದು. ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಂದರೆ ನೆಕ್ಸ್ಟ್ ಸ್ವಲ್ಪ ಅರ್ಧ ಮಾಡ್ಕೊಂಡಿದ್ದೀನಿ, ಇನ್ನು ಅರ್ಧ ನಾಳೆ ಅಪ್ಲೋಡ್ ಮಾಡ್ತೀನಿ. ಬೆಳಗ್ಗೆನೇ ಎದ್ದು ಪೂಜೆ ಬೇರೆ ಮಾಡೋದಿತ್ತು, ತುಂಬ ಕೆಲಸ ಇದೆ ಇವತ್ತು. ನಾವು ಇವತ್ತಿನ ಈ ದಿನದಲ್ಲಿ ವರ್ಷ ವರ್ಷ ಏನು ಮಾಡ್ತಾಯಿದ್ವಿ ಅಂದರೆ, ನಮ್ಮ ಮನೆ ದೇವ್ರಿಗೆ ಹೋಗಿ ಮುಂಚೆನೇ ಹೋಗಿ ಬರ್ತಿದ್ವಿ.
ಹೋಗಿ ಬಂದಮೇಲೆ ಪಡ್ಲಿಗೆ ತುಂಬಿಸ್ತಿದ್ವಿ. ಇವತ್ತಿನ ದಿನ ತುಂಬ ಸಂಭ್ರಮ ನಮ್ಮ ಮನೇಲಿ. ಎಲ್ಲರೂ ಬರ್ತಿದ್ದರು, ನಮ್ಮಮ್ಮ ನಮ್ಮಪ್ಪ ಎಲ್ಲರೂ ಬರ್ತಿದ್ದರು. ಹೋಳಿಗೆ ಎಲ್ಲ ಮಾಡಿ ಇದು ಪಡ್ಲಿಗೆ ತುಂಬಿಸ್ತಾ ಇದ್ವಿ. ಚೆನ್ನಾಗಿ ದೇವ್ರ ಕಾರ್ಯನ ಮಾಡ್ತಾಯಿದ್ವಿ. ಬಟ್ ಈ ವರ್ಷ ಮನೆ ಕಟ್ತಾ ಇರೋದ್ರಿಂದ ಎರಡೂ ಒಟ್ಟಿಗೆ ಮಾಡಿದರೆ ಆಯಿತು ಅಂತ ಹೇಳಿ ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ. ನೋಡೋದು ಇನ್ನು ಎಲ್ಲ ಹತ್ರನೇ ಇದೆಯಲ್ಲ, ಹಾಗಾಗಿ ದೇವರಿಗೆ ಹೋಗಿ ಬಂದು ಆಮೇಲೆ ಹೊಸ ಮನೇಲೇ ಮಾಡಿದರೆ ಆಯಿತು ಈ ವರ್ಷ, ಇವತ್ತು ಬೇಡ ಅಂತ ಸುಮ್ಮನಾದ್ವಿ. ಏನು ಮಾಡದೇ ಇದ್ದರೂ ಪರವಾಗಿಲ್ಲ, ಬೇಗ ಎದ್ದು ಸ್ವಲ್ಪ ಪೂಜೆ ಗೀಜೆ ಎಲ್ಲ ಮಾಡಿಕೊಂಡು ಎಷ್ಟಾಗುತ್ತೋ ಅಷ್ಟು ನೈವೇದ್ಯನ ಮಾಡೋಣ ದೇವರಿಗೆ ಅಂತ. ಸ್ವಲ್ಪ ಒಂದು ಲೇಟಾಗಿಯೇ ಆಗಿಬಿಡ್ತು, ಬೇಗ ಏಳಬೇಕಿತ್ತು. ಒಂದು 7 ಗಂಟೆ 7:30 ಆಗಿಬಿಡ್ತು ಎದ್ದೇಳೋಷ್ಟರಲ್ಲಿ. ಇವಾಗ ಎದ್ದು ಒಂದು ಲೋಟ ಟೀ ಕುಡಿದ್ಬಿಟ್ಟು ಬಾಗಿಲು ಕಸ ಹೊಡಿತಾ ಇದ್ದೀನಿ, ನೋಡ್ತಾ ಇರ್ಬೋದು. ಅವ್ರು ಇನ್ನೂ ಮಲ್ಕೊಂಡಿದ್ರು, ಅವ್ರಿಗೂ ಪಾಪ ತುಂಬ ಸುಸ್ತು, ಇಬ್ರಿಗೂ ಅದೇ ಥರ ಆಗ್ತಾಯಿದೆ. ಮೇ ಬಿ ಡಸ್ಟ್ ಅಲರ್ಜಿ ಇರ್ಬೋದು ಅಂತ ಅಂದ್ಕೊಳ್ತೀನಿ. ತುಂಬ ಧೂಳು ಆಗ್ಬಿಡ್ತಲ್ಲ ಮನೆಯೆಲ್ಲ. ಆಮೇಲೆ ಕೆಲಸಗಳು ಜಾಸ್ತಿ ಆಗಿಬಿಡ್ತು ಇತ್ತೀಚೆಗೆ. ಅಂದರೆ ಇಷ್ಟು ದಿನ ಸ್ವಲ್ಪ ಕಮ್ಮಿ ಕೆಲಸ ಮಾಡ್ಕೊತ ಬಂದಿರ್ತೀವಲ್ಲ, ಒಂದೇ ಸಲಕ್ಕೆ ಜಾಸ್ತಿ ಕೆಲಸ ಜಾಸ್ತಿ ಆಗಿಬಿಟ್ರೆ ಒಂಥರ ಸುಸ್ತು ಅದು ಆ ಥರ ಆಗತ್ತೆ. ಹಾಗಾಗಿ ಅವರು ಕೂಡ ಮಲ್ಕೊಂಡಿದ್ರು, ಏನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಿಲ್ಲ. ನಾನಿಲ್ಲಿ ಕಸ ಎಲ್ಲ ಹೊಡೆದ್ಬಿಟ್ಟು ಇವತ್ತು ರಂಗೋಲಿ ಹಾಕೋಣ ಅಂತ. ಡೈಲಿ ಕಸ ಹೊಡೆಯೋದು, ಇಲ್ಲಿಂದ ಅಲ್ಲಿವರೆಗೂ ಕಸ ಹೊಡಿಬೇಕು ನಾನು ಡೈಲಿನೂ ಅಷ್ಟೇ. ತುಂಬ ಉದ್ದ ಇದೆ. ಕೆಲವೊಂದು ಟೈಮು ರಂಗೋಲಿ ಹಾಕೋ ಜಾಗದ ಮಟ್ಟ ಅಷ್ಟೇ ಹೊಡೆದು ಬಿಡ್ತೀನಿ. ಇನ್ನು ಕೆಲವೊಂದು ಟೈಮು ಏನು ಮಾಡ್ತೀನಿ, ಫುಲ್ಲು ಹೊಡಿತೀನಿ. ಮತ್ತು ಆ ಹುಲ್ಲೆಲ್ಲ ಬೆಳೆದಿದೆಯಲ್ಲ, ಅದು ವಾರಕ್ಕೊಂದು ಸಲ ಕ್ಲೀನ್ ಮಾಡಿದ್ರು ಅಷ್ಟೇ, ಎಷ್ಟು ಬೇಗ ಬೆಳೆದ್ಬಿಡುತ್ತೆ ಹುಲ್ಲು ಅಂದರೆ ಅಷ್ಟು ಬೇಗ ಬೆಳೆದ್ಬಿಡುತ್ತೆ. ಏನೂ ಮಾಡೋಕ್ಕಾಗಲ್ಲ, ಪದೇ ಪದೇ ಕಿತ್ತೋಕ್ಕೂ ಆಗೋಲ್ಲ. ಮೊನ್ನೆ ರೀಸೆಂಟಾಗಿ ಒಂದು 15 ಡೇಸ್ ಬ್ಯಾಕ್ ಎಲ್ಲ ಕ್ಲೀನ್ ಮಾಡಿದ್ವಿ. ಈಗ ಮತ್ತೆ ಬೆಳ್ಕೊಂಡಿದೆ. ಈಗಂತೂ ಮನೆ ಕೆಲಸದ ನಡುವೆ ಯಾವುದನ್ನು ಮಾಡೋಕ್ಕೆ ಆಗ್ತಾಯಿಲ್ಲ. ಅವ್ರು ನೋಡಿದ್ರೆ ಬೆಳಗ್ಗೆನೇ ಹೋಗ್ಬಿಟ್ರೆ ಕೆಲಸಕ್ಕೆ, ಮತ್ತೆ ಬರೋದೇ ರಾತ್ರಿ ರಾತ್ರಿ ಒಂದು 10 ಗಂಟೆ ಹಂಗೆ ಆಗಿಬಿಡುತ್ತೆ, 9 ಗಂಟೆ 10 ಗಂಟೆ ಅಷ್ಟೊತ್ತಾಗ್ಬಿಡುತ್ತೆ. ಹಾಗಾಗಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟೇ ಮಾಡ್ತೀನಿ. ಮತ್ತು ಕೆಲಸದವ್ರಿಗೆಲ್ಲ ಅಡುಗೆ ಮಾಡಬೇಕು, ಒಬ್ಬಳೇ ಆಗ್ತೀನಲ್ಲ, ಹಾಗಾಗಿ ಸ್ವಲ್ಪ ರೂಢಿ ಇತ್ತು ಅಂತಂದರೆ ಏನೂ ಅನಿಸಲ್ಲ. ಅಂದರೆ ಇಷ್ಟು ದಿನ ತುಂಬ ಗ್ಯಾಪ್ ಆಗಿಬಿಡ್ತು. ನಮ್ಮ ಮನೇಲಿ ನಾವು ತುಂಬ 6-7 ಜನನೇ ಇದ್ದಿದ್ದು, ಇದ್ರೂ ನಾವು 10 ಜನಕ್ಕೆ ಅಡುಗೆ ಮಾಡಿದ್ರು ನಾನು ಒಬ್ಬಳೇ ಮಾಡ್ತಾಯಿದ್ದೆ ಅವಾಗ. ಅಂದರೆ ಅದು ರೂಢಿ ಆಗಿತ್ತು ನನಗೆ ಆವಾಗ, ಏನೂ ಅನ್ನಿಸ್ತಿರ್ಲಿಲ್ಲ. ಆಮೇಲೆ ಮದುವೆ ಆದಮೇಲೆ ನಾವಿಬ್ಬರೇ ಆದ್ವಲ್ಲ, ಸ್ವಲ್ಪ ದಿನ ಮತ್ತೆ ಅಷ್ಟು ಜನಕ್ಕೆ ಅಡುಗೆ ಮಾಡೋಷ್ಟೇ ಮಾಡ್ತಾಯಿದ್ದೆ, ಅಳತೆನೇ ಗೊತ್ತಾಗ್ತಾಯಿರಲಿಲ್ಲ. ಆಮೇಲೆ ಆಮೇಲೆ ಮತ್ತೆ ಇಬ್ಬರಿಗೆ ಆಗೋಷ್ಟು ರೂಢಿ ಮಾಡ್ಕೊಂಡಿದ್ದೀನಿ. ಇವಾಗೂ ಅಷ್ಟೇ ನನಗೆ ಮಾಡಬೇಕು ಅಂತ ಅನಿಸುತ್ತೆ. ಜಾಸ್ತಿ ಏನಾದರೂ ಮಾಡೋಕ್ಕೋದ್ರೆ ಹೆವಿ ಅನಿಸ್ಬಿಟ್ರೆ ಅದು ಒಂಥರ ಹೆವಿ ಕೆಲಸ ಅಂತ ಅನ್ನಿಸ್ತಾ ಇರುತ್ತೆ ನನಗೆ. ಇದೇ ಥರ ಯಾವಾಗಲೂ ಜಾಸ್ತಿ ಕೆಲಸ ಆದರೆ ಸ್ವಲ್ಪ ಸುಸ್ತಾಗೋದು, ಮೈಕೈ ನೋವು ಬರೋದು, ಮತ್ತು ನೋವಿಗೆ ಜ್ವರ ಬರೋದು, ಈ ಥರ ಆಗ್ತಾಯಿರುತ್ತೆ. ಅವರಿಗೂ ಕೂಡ ಹಾಗೆ ಆಗಿರೋದು. ಆ ಡಸ್ಟಿಗೆ ಮತ್ತು ಮೈಕೈ ನೋವಿಗೆ ಜ್ವರ ಬಂದಿತ್ತು ಪಾಪ. ಆದ್ರೂ ಅವರು ಕೆಲಸ ರಜಾ ಮಾಡ್ದೇ ಕೆಲ್ಸಕ್ಕೆ ಹೋದರು. ನಾನಾದರೂ ಸ್ವಲ್ಪ ರೆಸ್ಟ್ ತೊಗೋಬೋದು, ಬಟ್ ಅವರು ರೆಸ್ಟ್ ತಗೊಳಕ್ಕಾಗಲ್ಲ. ಎಲ್ಲದಕ್ಕೂ ಒಬ್ಬರೇ ಓಡಾಡ್ತಾ ಇರೋದ್ರಿಂದ ತುಂಬ ಸುಸ್ತಾಗುತ್ತೆ. ಆದರೂ ಮಾತ್ರೆ ಗೀತ್ರೆ ಎಲ್ಲ ತೊಗೊಂಡು ಏನು ಇನ್ನೊಂದು ಸ್ವಲ್ಪ ದಿನ ಕಷ್ಟಪಟ್ಟರೆ ಆರಾಮಾಗಿರ್ಬೋದಲ್ಲ ಅಂಥೇಳಿ ಹೋಗ್ತಾ ಇದ್ದಾರೆ. ಮನೇಲೇನಿಲ್ಲ, ಆರಾಮಾಗಿ ಎಷ್ಟಾಗುತ್ತೋ ಅಷ್ಟು ಕೆಲಸನ ಮುಗಿಸ್ಕೊಂಡು ಬರ್ತಾರೆ. ನೋಡ್ತಾ ಇರ್ಬೋದು, ಕಸ ಎಲ್ಲ ಹೊಡ್ದಾಯಿತು. ಇವತ್ತಿನ ರಂಗೋಲಿ ಬಂದು ಈ ಥರ ಹಾಕಿದ್ದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ. ಅದ್ರ ಒಳಗಡೆ ತುಂಬಿರೋದು ಇಟ್ಟಿಗೆ ಪುಡಿ. ನಾನು ಒಂದು ಇಟ್ಟಿಗೆ ತೊಗೊಂಬಿಟ್ಟು ಚೆನ್ನಾಗಿ ಅದನ್ನು ಪುಡಿ ಮಾಡಿ ಹಿಟ್ಟು ಸಾಣಿಸೋ ಜರಡಿಲಿ ಸಾಣಿಸಿಟ್ಕೊಂಬಿಟ್ರೆ ಎಷ್ಟು ಒಂದು ಇಟ್ಟಿಗೆದು ಒಂದು 3 ತಿಂಗಳು 4 ತಿಂಗಳು ಹಾಕ್ಬೋದು, ಅಷ್ಟು ಬರುತ್ತೆ ಪುಡಿ. ನಾನು ಇದೇ ಥರನೇ ಹಾಕೋದು ಪ್ರತಿ ಸಲ, ಪ್ರತಿ ದಿನವೂ ನಾನು ಇದೇ ಥರನೇ ಯೂಸ್ ಮಾಡ್ತಾಯಿರ್ತೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ರಂಗೋಲಿ. ಯಾರಾದರೂ ಟ್ರೈ ಮಾಡಿಲ್ಲ ಅಂತಂದರೆ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು. ಮೊಬೈಲಲ್ಲಿ ನೋಡೋದಕ್ಕಿಂತ ರಿಯಲಾಗಂತೂ ರಂಗೋಲಿ ಮುಂದೆನೇ ನಿಂತ್ಕೊಂಡು ಕುತ್ಕೋಬೇಕು ಅಂತ ಅನಿಸುತ್ತೆ. ಆ ಥರ ರಂಗೋಲಿ ಕಾಣಿಸ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಈ ಥರ ಹಾಕೋದ್ರಿಂದ. ನೋಡಿ, ಆಲ್ರೆಡಿ ಬಿಸಿಲು ಬಂದುಬಿಟ್ಟಿದೆ. ಇವಾಗ ಒಳಗಡೆ ಹೋಗಿ ಒಳಗಡೆನೂ ಸ್ವಲ್ಪ ಕೆಲಸಗಳಿದ್ದಾವೆ. ನಿನ್ನೆ ಸ್ವಲ್ಪ ಅರ್ಧ ಬರ್ಧ ಎಲ್ಲ ಕೆಲಸ ಮಾಡಿಬಿಟ್ಟಿದ್ದೆ. ಸ್ವಲ್ಪ ನೆನ್ನೆನೇ ರೆಡಿ ಮಾಡಿ ಇಟ್ಕೊಂಡಿದ್ರೆ ಇವತ್ತೇನು ಅಷ್ಟು ಹೆವಿ ಅಂತ ಅನ್ನಿಸ್ತಾ ಇರಲಿಲ್ಲ. ಬೆಳಗ್ಗೆನೇ ಎದ್ದು ಪೂಜೆ ಮಾಡ್ಕೊಬೋದಿತ್ತು.
ಅಪ್ಪಿ.
ಬಟ್ ನಿನ್ನೆ ಏನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ.
ಓಯ್, ಎದ್ದೇಳು,
ಸುಸ್ತು ಸುಸ್ತು ಥರ ಇರೋದ್ರಿಂದ ಹಾಗೇ ಮಲ್ಕೊಂಬಿಟ್ಟೆ.
ಟೈಮ್ ಆಗೈತಿ. ಹಾಂ, ಬೇಗ ಎದ್ದೇಳು. ಓಯ್, ಅಯ್ಯ, ಎದ್ದೇಳು ಬೇಗ. ಹಾಂ.
ಅವ್ರು ಹಂಗೆ ಪದೇ ಪದೇ ಅವ್ರನ್ನ ಎಬ್ಬಿಸ್ಕೊತಾನೆ ಇರಬೇಕು. ಹಂಗಾದ್ರೆ ಕರೆಕ್ಟ್ ಟೈಮಿಗೆ ಎದ್ದೇಳ್ತಾರೆ, ಇಲ್ಲಾಂದರೆ ಮತ್ತೆ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಅವಾಗವಾಗ ಅಪಿ ಅಪಿ ಅಂತ ಅಂದ್ಕೊಂಡು ಎಬ್ಬಿಸ್ತಾನೆ ಇರ್ತೀನಿ. ಈಗ ಒಳಗಡೆ ಬಂದು ಒಲೆ ಹಚ್ತಾಯಿದ್ದೀನಿ. ನೀರು ಕಾಯಕ್ಕೆ ಇಟ್ಬಿಟ್ಟು ಬೇರೆ ಕೆಲಸ ಮಾಡ್ಕೊತಾ ಇದ್ದರೆ ಅಷ್ಟರೊಳಗೆ ನೀರೆಲ್ಲ ಕಾಯ್ದಿರುತ್ತೆ ಅಂತ ಅಷ್ಟೇ. ಹಾಗಾಗಿ ಕಡ್ಡಿಪಟ್ಟಣ ಇರಲಿಲ್ಲ, ಗ್ಯಾಸಲ್ಲೇ ಹಚ್ಕೊಂಡು ಹಚ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಇಬ್ಬರು ಸ್ನಾನ ಮಾಡೋದಿತ್ತು ಅಂದರೆ.
ಒಲೆ ಹಚ್ಚಿ ನೀರಿಗೆ ಇಡ್ತೀನಿ. ಇಲ್ಲ ಅಂತಂದರೆ ನಾನು ಒಬ್ಬಳೇ ಇತ್ತು ಅಂತಂದರೆ ಗ್ಯಾಸಲ್ಲೇ ಕಾಯಿಸ್ಕೊತೀನಿ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಪೂಜೆ ಎಲ್ಲ ಮಾಡಬೇಕಲ್ಲ ಮನೆ ದೇವ್ರದ್ದು, ಹಾಗಾಗಿ ಇವತ್ತು ಇಬ್ಬರು ಸ್ನಾನ ಮಾಡ್ತೀವಿ. ಅದಕ್ಕೆ ಒಲೆನೇ ಹಚ್ಬಿಟ್ಟು ಇಡೋಣ ಅಂತ ಇಡ್ತಾಯಿದ್ದೀನಿ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ತುಂಬ ಜನ ಆಲ್ರೆಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ನಾನು ನಿನ್ನೆ ಹುಷಾರಿಲ್ಲದೆ ಇರೋ ಕಾರಣ ವಿಡಿಯೋ ಏನೂ ಮಾಡೋಕ್ಕಾಗಿರಲಿಲ್ಲ ನನಗೆ. ನೀವು ನಿನ್ನೆ ನೀವು ಮಾಡಿರೋ ಕಮೆಂಟ್ಸಿಗೂ ನಾನು ರಿಪ್ಲೈ ಮಾಡಿಲ್ಲ, ಅಷ್ಟು ಸುಸ್ತಾಗ್ಬಿಟ್ಟಿತ್ತು. ಹಾಗಾಗಿ ನಿನ್ನೆ ನೀವು ಮಾಡಿರೋ ಕಮೆಂಟ್ಸಿಗೆ ಇವತ್ತು ಸಾಧ್ಯ ಆದರೆ ನಾನು ಆದಷ್ಟು ರಿಪ್ಲೈ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಯಾರಿಗಾದ್ರೂ ಬೇಜಾರಾಗಿದ್ದರೆ ಸಾರಿ. ನನ್ನ ವೀಡಿಯೋಸ್ನ ಡೈಲಿ ನೋಡಿ ಸಪೋರ್ಟ್ ಮಾಡಿ. ತುಂಬ ಜನ ಸಪೋರ್ಟ್ ಮಾಡ್ತೀರಾ, ವಿಡಿಯೋ ಲೆಂತಾಗಿ ಮಾಡಿ ಚೆನ್ನಾಗಿರತ್ತೆ ಅಂತ ಹೇಳ್ತೀರಾ, ಮತ್ತು ಡೈಲಿ ವಿಡಿಯೋನ ಹಾಕಿ ನಾವು ಸಪೋರ್ಟ್ ಮಾಡ್ತೀನಿ ಅಂತ ಅಂತೀರಾ. ಇದಕ್ಕಿಂತ ಬೇರೆ ಖುಷಿ ಇಲ್ಲ ನನಗೆ. ಆದರೆ ಒಂದೊಂದು ಟೈಮ್ ಈ ಥರ ಆಗ್ತಾಯಿರುತ್ತೆ, ವಿಡಿಯೋಸು ಮಾಡೋಕ್ಕೇ ಆಗ್ತಾಯಿರಲ್ಲ. ಅಂದರೆ ಸುಸ್ತಾದಾಗ, ಹುಷಾರಿಲ್ಲದೆ ಇರೋವಾಗ, ಮತ್ತು ಏನಾದರೂ ತೊಂದರೆಗಳು ಬಂದೇ ಬರುತ್ತೆ ಈ ಥರ ವಿಡಿಯೋಸ್ನ ಮಾಡ್ತಾ ಇರುವಾಗ. ಯಾವುದಕ್ಕೂ ಏನಾದರೂ ಒಂದು ಮಾಡಬೇಕು ಅಂತ ಅಂದ್ಕೊಂಡಾಗೇ ಏನಾದರೂ ಒಂದು ಆಗಿಬಿಟ್ಟಿರುತ್ತೆ. ನನ್ನ ಜೀವನದಲ್ಲಿ ಬರೀ ಇದೇ ಆಗೋಯಿತು. ಯಾವುದ್ರಲ್ಲಾದರೂ ಏನಾದರೂ ಒಂದು ಸಕ್ಸಸ್ ಕಾಣ್ತಾಯಿದ್ದೀನಿ, ಏನಾದರೂ ಒಂದು ಆಗ್ತಾಯಿದೆ ಅಂತಂದಾಗೇ ಅದಕ್ಕೆ ಸ್ವಲ್ಪ ಕಲ್ಲು ಬೀಳೋದು ಜಾಸ್ತಿ ನನಗೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಆದಷ್ಟು ನಾನು ಮಾಡೋ ಕೆಲಸಗಳನ್ನ ಸ್ವಲ್ಪ ಸೀಕ್ರೆಟಾಗಿ ಇಟ್ಟರೆ ಆಗುತ್ತೆ. ಕೆಲವೊಂದು ಏನಾದರೂ ಸೀಕ್ರೆಟ್ ಅದು ಮೇಂಟೈನ್ ಮಾಡಿಲ್ಲ ಅಂತಂದರೆ ಆ ಕೆಲಸಗಳೇ ಆಗಲ್ಲ. ಅದೇ ಈ ಯೂಟ್ಯೂಬಲ್ಲೂ ಅದೇ ಥರ ಆಗ್ತಾಯಿದೆ ನನಗೆ. ಫಸ್ಟ್ 4 ವರ್ಷದಿಂದ ಸ್ಟಾರ್ಟ್ ಮಾಡಿದೆ, ಮಾನಿಟೈಸೇಷನ್ನೇ ಆನ್ ಆಗಲಿಲ್ಲ. 4ನೇ ವರ್ಷಕ್ಕೆ ಅದು ಸ್ವಲ್ಪ ಅದನ್ನು ಸೀಕ್ರೆಟ್ ಮೇಂಟೈನ್ ಮಾಡಿ ಸೊ ಆದಷ್ಟು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ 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 ಜನವರಿಲಿ ನನಗೆ ಹೋದ ವರ್ಷ ಜನವರಿಲಿ ಮಾನಿಟೈಸೇಷನ್ ಆನ್ ಆಯಿತು. ಅದಾದಮೇಲೆ ಒಂದು ಸಲ ಪೇಮೆಂಟ್ ಬಂತು. ಪೇಮೆಂಟ್ ಬಂತು ಅಂತ ಹೇಳಿ ಯೂಟ್ಯೂಬಲ್ಲಿ ನಾನು ಅಪ್ಲೋಡ್ ಮಾಡಿದ ತಕ್ಷಣವೇ ಸೆಕೆಂಡ್ ಟೈಮ್ ಬಂತು ಅಷ್ಟೇ. ಅದಾದಮೇಲೆ ಪೇಮೆಂಟೇ ಬರಲಿಲ್ಲ. ಒಂಥರ ಜನಗಳು ಹೆಂಗೆ ಅಂತಂದರೆ, ಇವಾಗಾದರೂ ಅಷ್ಟೇ ವೀಡಿಯೋಸ್ ಸ್ವಲ್ಪ ಜಾಸ್ತಿ ಓಡ್ತಾ ಇರೋದಕ್ಕೆ ಯೂಟ್ಯೂಬ್ ಪೇಮೆಂಟ್ ಬಂತಾ, ಯೂಟ್ಯೂಬ್ ಪೇಮೆಂಟ್ ಬಂತಾ, ಯೂಟ್ಯೂಬ್ ಪೇಮೆಂಟ್ ಬಂತ ಅಂತ ಕೇಳ್ತಿರ್ತಾರೆ ಇಲ್ಲೆಲ್ಲ. ಏನಾದರೂ ಬಂದಿಲ್ಲ, ಏ ಇಲ್ಲ ಬಂದಿಲ್ಲ ಅಂತ ಅಂದರೆ ಎಷ್ಟು ವ್ಯೂಸ್ ಎಲ್ಲ ಜಾಸ್ತಿ ಬರ್ತಾರಂಗಿದೆ, ಬಂದಿರಬೇಕಲ್ಲ ಅಂತ ಅವರಿಗೆ ಒಂಥರ ಕ್ಯೂರಿಯಾಸಿಟಿ ಜಾಸ್ತಿ, ಆ ಥರ ಮಾಡ್ತಾರೆ. ಇವಾಗಲೂ ಅದೇ ಥರ ಆಗ್ತಾಯಿದೆಯೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೋ ಈಗ ಒಂದು 3 ಡೇಸ್ ಆಯಿತು, ಸರಿಯಾಗಿ ವೀಡಿಯೋಸ್ನ ಮಾಡೋಕ್ಕಾಗ್ತಾಯಿಲ್ಲ, ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ಅದೇ ಥರ ಆಗ್ತಾಯಿದೆ. ಈ ಥರದ್ದೆಲ್ಲ ನಾನು ನಂಬ್ತೀನಿ <laughs> ಕೆಲವೊಂದು. ಅದು ಜನದ ಕಣ್ಣು ಇದೆಯಲ್ಲ, ಅದು ಭಾಳ ಶಾಪನೇ ಅಂತ ಹೇಳ್ಬೋದು. ಅದು ಒಬ್ಬೊಬ್ರ ಕಣ್ಣು ಒಂದೊಂದು ಥರ. ಯಾವುದೇ ಆಗಲಿ, ಏನಕ್ಕೆ ಆಗಲಿ, ಯಾರಾದರೂ ಒಬ್ಬರು ಚೆನ್ನಾಗಿದ್ದಾರೆ, ಅವರು ಏನೋ ಒಂದು ಉದ್ಧಾರ ಆಗ್ತಾಯಿದ್ದಾರೆ ಅಂದರೆ ಸಹಿಸ್ಕೊಳ್ಳೋ ಬುದ್ಧಿ ಯಾರಿಗೂ ಇರಲ್ಲ. ಹಾಗೆ ನನ್ನ ಜೀವನದಲ್ಲಂತೂ ನನಗೆ ಸಿಕ್ಕಿರೋರೆಲ್ಲ ಆ ಥರನೇ. ನನ್ನ ಏಳ್ಗೆನಂತೂ ಸಹಿಸ್ಕೊಳ್ಳೋರ್ಗೆ ಯಾರೂ ಇಲ್ಲ. ಇದೇ ಥರನೇ ಆಗ್ತದೆ ನನ್ನ ಲೈಫಲ್ಲಿ ಯಾವಾಗಲಾದರೂ ಅಷ್ಟೇ. ಇವಾಗ ಅವರು ಎದ್ದು ಅಲ್ಲಿ ಮುಖ ತೊಳ್ಕೊಳ್ಳೋಕ್ಕೆ ಅಂತ ಹೋದರು. ಅದಾದಮೇಲೆ ಮತ್ತೆ ಹಾಗೆ ಹೋಗಿಬಿಟ್ರು ತಿಂಡಿ ತಿಂದೆ. ಮತ್ತು ಆಮೇಲೆ ತಿಂಡಿ ತಿನ್ನೋಕ್ಕೆ ಅಂತ ಬಂದರು, ವಿಡಿಯೋ ಮಾಡಲಿಲ್ಲ. ಇವಾಗ ಹಾಸಿಗೆ ಎಲ್ಲ ಸರಿ ಮಾಡಿ ಮತ್ತೆ ಮುಂದಿನ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ದಯವಿಟ್ಟು ಆದಷ್ಟು ನನಗೆ ಸಪೋರ್ಟ್ ಮಾಡಿ. 0.75% ಆಗಲೇ ಜನಗಳೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರ. ಯಾವುದೋ ಒಂದು 0.25% ಜನದ ಅಷ್ಟೇ ನನಗೆ ಬ್ಯಾಡ್ ಕಮೆಂಟ್ಸ್ಗಳು ಬರ್ತಾಯಿರೋದು. ಅದ್ರ ಬಗ್ಗೆನೂ ಮಾತಾಡಿದ್ರೆ ಅದಕ್ಕೆ ನೀವು ಎಲ್ಲ ತುಂಬ ಎಷ್ಟು ಸಪೋರ್ಟ್ ಮಾಡ್ತೀರಾ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಹಾಗೆ ಹೀಗೆ ಅಂತ. ಅದೆಲ್ಲ ಒಂಥರ ಮನಸ್ಸಿಗೆ ತುಂಬ ಖುಷಿ ಆಗುತ್ತೆ. ನಮ್ಮ ಮನೆಯವ್ರನ್ನೂ ಎಲ್ಲಾದರೂ ನೋಡಿದರೆ ಮಾತಾಡಿಸ್ತಾರಂತೆ, ತುಂಬ ಜನ ಮಾತಾಡಿಸ್ತಾರಂತೆ ಇಲ್ಲಿ. ಬಂದು ಬಂದು ಹೇಳ್ತಾ ಇರ್ತಾರೆ, ಅವ್ರು ಮಾತಾಡ್ಸಿದ್ರು, ಇವ್ರು ಮಾತಾಡ್ಸಿದ್ರು, ನಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತಾರಂತೆ, ಚೆನ್ನಾಗಿ ಮಾಡ್ತೀವಂತೆ, ಇದೇ ಥರ ಮಾಡಿ ಅಂತ ಹೇಳಿ ಸಪೋರ್ಟ್ ಮಾಡ್ತಾರೆ ಜನ ಅಂತ ಬಂದು ಹೇಳ್ತಿರ್ತಾರೆ. ಅದು ಕೇಳೋಕ್ಕೆ ಒಂಥರ ತುಂಬ ಖುಷಿ ಅನಿಸುತ್ತೆ ನನಗೆ. ಈ ಥರದ ಜನಗಳ ಪ್ರೀತಿ ಇರಬೇಕಾದ್ರೆ ಯಾವುದೇ ನೋವಾಗಲಿ ಏನೇ ಆಗಲಿ ಕಾಣಿಸಲ್ಲ. ಆಲ್ಮೋಸ್ಟ್ ವೀಡಿಯೋಸ್ ತುಂಬ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಬಟ್ ಯಾರಾದರೂ ಏನಾದರೂ ಬಂದು ಹಿಂದಿನ ದಿನ ಏನಾದರೂ ಕೇಳಿದ್ರು ಅಂತಂದರೆ, ಇವತ್ತು ಹಿಂದಿನ ದಿನ ಒಬ್ಬರು ಬಂದು ಯೂಟ್ಯೂಬ್ ಬಂದು ಪೇಮೆಂಟ್ ಬಂತಾ, ವೀಡಿಯೋಸ್ ಎಲ್ಲ ಚೆನ್ನಾಗಿ ಓಡ್ತಿದೆ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ರು ಅಂತಂದರೆ, ಎದ್ರಿಗೆ ಸಿಕ್ಕು ಇಲ್ಲೇ ನಮ್ಮವರೇ, ಮತ್ತು ಅಲ್ಲೇ ಬೇರೆ ಹೊರ್ಗಡೆ ಹಂಗೆ ಹಿಂಗೆ ಅಂತಲ್ಲ, ಇಲ್ಲೇ ನಮ್ಗೆ ಜೊತೆ ಇರೋರೇ ಕೇಳಿಬಿಟ್ರು ಅಂದರೆ ಮಾರನೇ ದಿನ ಆಗಲೇ ನಾನು ವೀಡಿಯೋನೇ ಅಪ್ಲೋಡ್ ಮಾಡಿರಲ್ಲ, ಆ ಥರ ಆಗಿಬಿಟ್ಟಿರುತ್ತೆ. ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ನೆಲ ಎಲ್ಲ ಒರೆಸ್ಕೊಂಡಿದ್ದೀನಿ. ನೆಲ ಎಲ್ಲ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಸ್ನಾನ ಮಾಡೋಕೆ ಹೋಗಬೇಕು. ಸ್ನಾನ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಸ್ವಲ್ಪ ಅಡುಗೆಗಳು ಕೂಡ ಮಾಡೋದಿದೆ, ಎಲ್ಲ ಮಾಡಬೇಕು. ನೆಕ್ಸ್ಟ್ ವಿಡಿಯೋಲಿ ನಿಮಗೆ ಸಿಗ್ತೀನಿ. ನಾಳಿನ ಒಂದು ವಿಡಿಯೋದಲ್ಲಿ ಅದನ್ನೆಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್.